ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಇವತ್ತಿನ ಬ್ಲಾಗಲ್ಲಿ ತಂದಿರುವಂತಹ ವಿಷಯ ಏನು ಅಂತ ಹೇಳಿದ್ರೆ, ತುಂಬ ಇಂಪಾರ್ಟೆಂಟ್ ವಿಷಯವಾಗಿದೆ. ಇದು ಒಂದು ಸುಕನ್ಯಾ ಸಮೃದ್ಧಿ ಪಿಪಿಎಫ್‌ನಲ್ಲಿ ಠೇವಣಿ ಮಾಡುತ್ತಿದ್ದೀರಾ? ನಿಮ್ಮ ಠೇವಣಿಗೆ ಅಕ್ಟೋಬರ್ 1ರಿಂದ ಈ ನಿಯಮಗಳು ಬದಲಾಗ್ತಿವೆ. ನೀವೇನಾದರೂ ಪಿಪಿಎಫ್ ಅನ್ನೋ ಒಂದು ಯೋಜನೆನ ತೆರೆದಿದ್ದೀರಾ ಅಂತ ಹೇಳಿದ್ರೆ ಪೋಸ್ಟ್ ಆಫೀಸ್ ಮುಖಾಂತರ, ಅದು ಅಕ್ಟೋಬರ್ 1ರಿಂದ ಅದರ ನಿಯಮಗಳು ಚೇಂಜ್ ಆಗ್ತಾ ಇದೆ. ಏನದು ನಿಯಮಗಳು ಅನ್ನೋದನ್ನ ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋ ಮುಖಾಂತರ ನಾನು ತಿಳಿಸಿಕೊಡ್ತಾ ಇದ್ದೀನಿ. Post office scheme new rule. ಆ ಪೋಸ್ಟ್ ಆಫೀಸ್ ಪಿಪಿಎಫ್ ಸ್ಕೀಮ್ಗೆ ಒಂದು ರೂಲ್ ಬಂದಿದೆ. ಏನು ಅಂತ ಹೇಳಿದ್ರೆ, ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. ಈಗ ಪಿಪಿಎಫ್ ಅಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತ. ಸುಕನ್ಯಾ ಸಮೃದ್ಧಿಯಂತಹ ಪೋಸ್ಟ್ ಆಫೀಸ್ ಯೋಜನೆಗಳಲ್ಲಿ ಹೂಡಿಕೆ ಮಾಡುವವರಿಗೆ ಒಂದು ಮಹತ್ವದ ಸುದ್ದಿಯೊಂದಾಗಿದೆ. ಸೊ ಇದೊಂದು ಬಂದು ನಮಗೆ ಪಿಪಿಎಫ್ ಅಂದರೆ ಪ್ರಾವಿಡೆಂಟ್ ಫಂಡ್ ಒಂದು ಯೋಜನೆ ಆಗಿದೆ. ಇದು ಪೋಸ್ಟ್ ಆಫೀಸ್ ಮುಖಾಂತರ ಯಾರು ಬೇಕಾದರೂ ಈ ಯೋಜನೆಯನ್ನು ತೆರಿಬಹುದು. ಈ ಯೋಜನೆ ಬಗ್ಗೆ ಬಂದಿರುವಂತಹ ಹೊಸ ರೂಲ್ ಏನು ಅನ್ನೋದನ್ನು ನಾನು ಒಂದು ಈ ವಿಡಿಯೋ ಮುಖಾಂತರ ಹೇಳ್ಕೊಡ್ತೀನಿ. ಯಾರೆಲ್ಲ ನಿಮ್ಮ ಮಕ್ಕಳಿಗೆ ಏನಾದರೂ ಈ ಒಂದು ಪಿಪಿಎಫ್ ಅನ್ನೋ ಒಂದು ಸುಕನ್ಯಾ ಸಮೃದ್ಧಿ ಪೋಸ್ಟ್ ಆಫೀಸ್ ಒಂದು ಸ್ಕೀಮ್ನ ಯೋಜನೆಯನ್ನು ತೆರೆದಿದ್ದರೆ, ಆ ಹೊಸ ರೂಲ್ ಏನಿದೆ, ಅದನ್ನು ನೀವೇನು ಚೇಂಜಸ್ ಮಾಡ್ಕೊಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವೀಡಿಯೋನ ವಾಚ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವಂತಹ ವೀಡಿಯೋಗಳ ಅಪ್ಡೇಟ್ಸ್ನನ್ನು ಕೂಡ ನೀವು ತಿಳ್ಕೊಬೋದಾಗುತ್ತೆ. ಹಾಗಾದರೆ ಈ ಒಂದು ವಿಡಿಯೋ ಮುಖಾಂತರ ನೀವುಗಳೆಲ್ಲ ಏನೆಲ್ಲ ನೀವು ಮಾಡ್ಬೋದು ಅಂದರೆ, ಈ ಯೋಜನೆ ಮುಖಾಂತರ ನಿಮ್ಗೆ ಇಷ್ಟ ಆದರೂ ಕೂಡ ಈ ಯೋಜನೆನ ತೆರಿಬಹುದು ಮತ್ತು ಈ ಯೋಜನೆಗೆ ಎಡಿಷ್ನಲ್ ಆಗಿ ಯಾವ ರೂಲ್ ಆ್ಯಡ್ ಆಗಿದೆ, ಏನು ರೂಲ್ ಬಂದಿದೆ ಅನ್ನೋದನ್ನ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸುದ್ದಿನ ಕಂಪ್ಲೀಟಾಗಿ ನೀವು ತಿಳ್ಕೊಳ್ಳಿ. ಹಾಗಾದರೆ ಈ ಪೋಸ್ಟ್ ಆಫೀಸ್ ಸ್ಕೀಮಲ್ಲಿ ನ್ಯೂ ರೂಲ್ ಏನು ಅಂದರೆ, ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಸುಕನ್ಯಾ ಸಮೃದ್ಧಿಯಂತಹ ಪೋಸ್ಟ್ ಆಫೀಸ್ ಯೋಜನೆಗಳಲ್ಲಿ ಹೂಡಿಕೆ ಮಾಡುವವರಿಗೆ ಒಂದು ಮಹತ್ವದ ಸುದ್ದಿಯೊಂದಾಗಿದೆ. ಏನಂದರೆ, ಆ ಸುದ್ದಿ ಬಂದು ಅಕ್ಟೋಬರ್ 1ರಿಂದ ಜಾರಿಗೆ ಕೂಡ ಬರಲಿದೆ. ಈ ಯೋಜನೆಗಳಿಗೆ ಸಂಬಂಧಿಸಿದ ನಿಯಮಗಳಲ್ಲಿ ಸರ್ಕಾರ ಕೆಲವೊಂದನ್ನು ಬದಲಾವಣೆ ಕೂಡ ಮಾಡಿದೆ. ಏನು ಆ ಬದಲಾವಣೆ? ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ ಹಣಕಾಸು ಸಚಿವಾಲಯ ಅಡಿಯಲ್ಲಿ ಹಣಕಾಸು ವ್ಯವಹಾರ ಏನು ಮಾಡ್ತೀವಿ, ಅದು ಇಲಾಖೆ ಹೊರಡಿಸಿರುವ ಹೊಸ ಒಂದು ಮಾರ್ಗಸೂಚಿ ಬಗ್ಗೆ ನಾವು ಇದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಇದು ಕಂಪ್ಲೀಟಾಗಿ ಫಿನಾನ್ಸ್ ರಿಲೇಟೆಡ್ ಇರುತ್ತೆ. ಅದ್ರ ಜೊತೆಗೆ ಯಾರೆಲ್ಲ ಈ ಒಂದು ಪಿಪಿಎಫ್ನ ಓಪನ್ ಮಾಡಿದ್ದೀರಾ, ಪಬ್ಲಿಕ್ ಪ್ರಾವಿಡೆಂಟ್ ಓಪನ್ ಮಾಡಿದ್ದೀರಾ, ಅವ್ರಿಗೆ ಈ ಒಂದು ರೂಲ್ ಅಪ್ಲಿಕೇಬಲ್ ಆಗ್ತಾ ಇರೋದೇನು ಅಂತ ಹೇಳಿದ್ರೆ, ಅಕ್ಟೋಬರ್ 1ರಿಂದ ಅಪ್ಲಿಕೇಬಲ್ ಆಗ್ತದೆ. ಯಾರೆಲ್ಲ ತೆರೆದಿರ್ತಾರೆ ಅವ್ರಿಗೆಲ್ಲನೂ ಕೂಡ ಈ ಒಂದು ನಿಯಮ ಅಕ್ಟೋಬರ್ 1ರಿಂದ ಜಾರಿಗೆ ಬರ್ತಾ ಇದೆ. ಮತ್ತು ಈ ಯೋಜನೆಯಲ್ಲಿ ಯಾರೆಲ್ಲ ಹಣನ ಹೂಡಿಕೆ ಮಾಡಿದ್ದೀರಾ ಅವರಿಗೆ ಕೂಡ, ಅವರು ಈ ಒಂದು ರೂಲ್ ಅಡಿಯಲ್ಲಿ ಕೂಡ ಬರ್ತಿದ್ದೀರಾ. ಇದನ್ನು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ರೆ ಇದು ಒಂದು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಯಾವುದೇ ಆಗಿದ್ರೂ ಒಂದು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅಂಡರಲ್ಲೇ ಕೂಡ ಒಂದು ಮಾರ್ಗಸೂಚಿಗಳು ಬಂದಿರ್ತವೆ. ಈ ಒಂದು ಮಾರ್ಗಗಳನ್ನ ಸೂಚಿಗಳನ್ನ ನಾವು ಇದ್ರ ಬಗ್ಗೆ ತಿಳ್ಕೊಂಡೇ ಮುಂದುವರಿಬೇಕಾಗಿದೆ.
ಮತ್ತು ಇದು ಸುಕನ್ಯಾ ಸಮೃದ್ಧಿ ಯೋಜನೆ ಒಂದು ತುಂಬ ಉತ್ತಮವಾದ ಯೋಜನೆ. ಹಾಗಾದರೆ ಏನು ಇದ್ರದ್ದು ನಿಯಮಗಳು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರವು ಈ ಒಂದು ಸಣ್ಣ ಉಳಿತಾಯ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಒಂದು ಯೋಜನೆಯನ್ನು ತಗೊಂಬಂದಿರೋದು ಇನ್ನೊಂದು ಯಾವುದು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ತಗೊಂಬಂದಿದೆ. ಯಾವ ಯೋಜನೆ? PPF ಯೋಜನೆಯನ್ನು. ಹಾಗಾದರೆ ಈ ಯೋಜನೆಯ ಮಾರ್ಗಸೂಚಿಗಳ ಪ್ರಕಾರ ರಾಷ್ಟ್ರೀಯ ಉಳಿತಾಯ ಯೋಜನೆ ಅಂತ ಕೂಡ ಇದನ್ನು ನಾವು ಹೇಳ್ತೀವಿ. ಒಂದು ರಾಷ್ಟ್ರೀಯ ಅಂತ ಹೇಳಿದ್ರೆ ಒಂದು ರಾಷ್ಟ್ರೀಯ ಸ್ಕೀಮ್ ಅಂದರೆ ನ್ಯಾಷನಲ್ ಸ್ಕೀಮ್ ಅಂತಲೂ ಕೂಡ ಅದನ್ನು ಹೇಳ್ತೀವಿ. ಇದೊಂದು ಉಳಿತಾಯ ಮಾರ್ಗಸೂಚಿಯ ಪ್ರಕಾರ ರಾಷ್ಟ್ರೀಯ ಉಳಿತಾಯ ಯೋಜನೆಯಾಗಿದ್ದು, ಸಾರ್ವಜನಿಕ ಭವಿಷ್ಯ ನಿಧಿ ಅಂದರೆ PPF ಮತ್ತು ಸುಕನ್ಯಾ ಸಮೃದ್ಧಿ ಖಾತೆಗೆ ಇಲಾಖೆಯು 6 ಹೊಸ ನಿಯಮಗಳನ್ನು ಹೊರಡಿಸಿದೆ. ಯಾರೆಲ್ಲ PPF open ಮಾಡಿದ್ದೀರಾ ನಿಮಗೆ ನೋಡ್ಕೊಳ್ಳಿ, ಇದರಲ್ಲಿ ಒಂದು 6 ರೂಲ್ಸ್ಗಳನ್ನ ತೊಗೊಂಬಂದಿದೆಯಂತೆ, 6 ಒಂದು ನಿಯಮಗಳನ್ನ ಹೊರಡಿಸಿದೆ ಯಾವುದು? ಕೇಂದ್ರ ಸರ್ಕಾರ. ಅದು ಏನು ಅಂತ ತಿಳ್ಕೊಂಬರೋಣ. ಈ ಒಂದು ರೂಲಲ್ಲಿ ಅಪ್ರಾಪ್ತರ ಹೆಸರಿನಲ್ಲಿ ಸಾರ್ವಜನಿಕ ಭವಿಷ್ಯ ನಿಧಿ ಖಾತೆ ಅಂತ ಹೇಳಿದ್ರೆ ಅಪ್ರಾಪ್ತರ ಹೆಸರಲ್ಲೂ ಕೂಡ ಒಂದು ನಾವು ಅಕೌಂಟನ್ನು ಓಪನ್ ಮಾಡ್ಬೋದಾಗಿದೆ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ಅಂದರೆ PPF ಅಲ್ಲಿ. ಮತ್ತು ಬಹು PPF ಖಾತೆಗಳು ಕೂಡ ನಾವು ತೆಗಿಬಹುದಾಗಿದೆ. ಅದರ ಜೊತೆ ಅನಿವಾಸಿ ಭಾರತೀಯರು ತೆರೆದಿರುವ PPF ಖಾತೆಗಳು ಅದು ಕೂಡ ಇದರಲ್ಲಿ ಬರ್ತಿದೆ. ಅಂತ ಹೇಳಿದ್ರೆ ಈಗ ನಮಗೆ ಗೊತ್ತಿರೋ ಹಾಗೇನೆ ಒಂದು ಅಪ್ರಾಪ್ತರ ಹೆಸರಲ್ಲೂ ಕೂಡ ಇದೆ PPF, ಒಂದಕ್ಕಿಂತ ಹೆಚ್ಚು PPF ಖಾತೆಗಳನ್ನ ತೆಗಿಬೋದು, ಅನಿವಾಸಿ ಭಾರತೀಯರು ತೆರೆದಿರುವ PPF ಖಾತೆಗಳನ್ನ ಕೂಡ ತೆಗಿಬೋದು. ಈ ಮೂರರ ಜೊತೆಗೆ ಏನು ಚೇಂಜಸ್ ಆಗಿದೆ ಅಂತ ಹೇಳಿದ್ರೆ, ಸುಕನ್ಯಾ ಸಮೃದ್ಧಿ ಖಾತೆ ಇದು ಪೋಷಕರ ಬದಲಿಗೆ ಅಜ್ಜಿಯರು ತೆರೆಯುವ ಖಾತೆಗಳ ನಿಯಂತ್ರಣವನ್ನು ಒಳಗೊಂಡಿದೆ. ಇಷ್ಟು ದಿನ ಗಂಟ ಏನಾಗಿತ್ತು, PPF ಬಂದು ಮಹಿಳೆಯರಾಗಲಿ ಪುರುಷರಾಗಲಿ ಅವರ ಮಕ್ಕಳ ಹೆಸರಿನಲ್ಲಿ ತೆಗಿತಾ ಇದ್ರು. ಸುಕನ್ಯಾ ಸಮೃದ್ಧಿ ಖಾತೆ ಒಂದು ಪೋಷಕರು ತೆಗಿತಾ ಇದ್ರು ಅವರ ಮಕ್ಕಳ ಹೆಸರಲ್ಲಿ. ಬಟ್ ಈಗ ಅದು ಅಜ್ಜಿಯರ ಹೆಸರು, ಅಜ್ಜಿಯರು ತೆರೆಯುವ ಒಂದು ಖಾತೆ ಕೂಡ ಅಂತ ಆಗಿದೆ. ಅಂತ ಹೇಳಿದ್ರೆ ಒಂದಕ್ಕಿಂತ ಹೆಚ್ಚು PPF ಖಾತೆಗಳಿದ್ರೆ ಮೊದಲು ತೆರೆದ ಖಾತೆಯೇ ಮುಂದುವರಿಸಬಹುದು ನೀವು. ಅದು ಹೇಗೆ ಅಂತ ಹೇಳಿದ್ರೆ, ಇವಾಗ ನೀವು ಮುಂಚೆನೇ ಒಂದು ನಿಮ್ಮ ಮಕ್ಕಳ ಹೆಸರಲ್ಲಿ ಯಾರ ಹೆಸರಾದ್ರು ಒಂದು ನಿಮ್ಮ ಮನೆಯಲ್ಲಿ ಯಾರ ಹೆಸರಾದ್ರು ಒಂದು ಒಬ್ಬರ ಹೆಸರಲ್ಲಿ ಒಂದು PPF ಖಾತೆ ಆಲ್ರೆಡಿ ಪೋಸ್ಟ್ ಆಫೀಸಲ್ಲಿ ಇದೆ ಅಂತ ಹೇಳಿದ್ರೆ, ಈ ಮೊದಲೇ ನೀವು ತೆಗ್ದು ಅದನ್ನು ಓಪನ್ ಮಾಡಿದ್ದೀರಾ ಅಂತ ಹೇಳಿದ್ರೆ, ನಂತರ ತೆರೆದ ಖಾತೆಗೆ ಇದ್ರೂ ಕೂಡ ಮೊದಲು ಖಾತೆನೇ ನೀವು ವಿಲೀನಗೊಳಿಸ್ಕೊಬೇಕಾಗುತ್ತೆ. ಮೊದಲು ಅದನ್ನು ನಂತರ ತೆರೆದ ಖಾತೆಯನ್ನು ಕೂಡ ಮೊದಲು ಖಾತೆ ಜೊತೆಯೊಂದಿಗೆ ವಿಲೀನಗೊಳಿಸಬೇಕು. ಎರಡಕ್ಕಿಂತ ಹೆಚ್ಚು ಖಾತೆಗಳಿದ್ದರೆ ನಿಮಗೆ ಯಾವುದೇ ಬಡ್ಡಿ ಒಂದು ಸಿಗೋದಿಲ್ಲ. ಅಂದರೆ ಈ ಒಂದು ಖಾತೆಯಲ್ಲಿ ನೀವು ನೋಡಿ, ಯಾರಾದ್ರೂ ಒಂದು ಫಸ್ಟು ಅಕೌಂಟ್ ಓಪನ್ ಮಾಡಿದರೆ ಅದನ್ನ ಕ್ಲೋಸ್ ಮಾಡಿ ಮತ್ತೆ ಒಂದು ರೀಓಪನ್ ಮಾಡಬೇಕಾಗುತ್ತೆ. ಯಾವುದೇ ಬಡ್ಡಿ ಇಲ್ಲಾಂದರೆ ಸಿಗೋದಿಲ್ಲ. ಅವುಗಳ ಜೊತೆಗೆ ನೀವು ಅದನ್ನು ಖಾತೆನ ಕ್ಲೋಸ್ ಮಾಡಬೇಕಾಗುತ್ತೆ. ಸಕ್ರಿಯವಾಗಿ NRI PPF ಖಾತೆಗಳು ಸೆಪ್ಟೆಂಬರ್ ಅಂತ್ಯದವರೆಗೆ ಮಾನ್ಯವಾಗಿರುತ್ತವೆ ಮತ್ತು ಅದು ಅವರು ಬಡ್ಡಿಯನ್ನು ಕೂಡ ಗಳಿಸ್ತಾರೆ. ಯಾರೆಲ್ಲ ಈ ಖಾತೆ ಓಪನ್ ಮಾಡಿರ್ತಾರೆ ಮೊದಲನೇದಾಗಿ ಆ ಖಾತೆ ಅದೇ ಖಾತೆ ಇದ್ದರೆ ಅದಕ್ಕೆ ಬಡ್ಡಿನ ಪಡ್ಕೊತಾರೆ. ಏನಾದರೂ ಆ ಖಾತೆ ಬಿಟ್ಟು ಬೇರೆದೇನಾದ್ರು ಓಪನ್ ಮಾಡಿದ್ದೀರಂದರೆ ಬಡ್ಡಿ ಸಿಗ್ದಂಗಿರೋ ಥರನೂ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಮೊದಲು ಓಪನ್ ಮಾಡಿದಂಥದ್ದನ್ನ ಕ್ಲೋಸ್ ಮಾಡಿಬಿಟ್ಟು ನಂತರ ಇರುವಂತಹ ಒಂದು ಖಾತೆನ ನೀವು ಕಂಟಿನ್ಯೂ ಮಾಡ್ಕೊಂಡೋದ್ರೆ ನೀವು ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ, ಬಡ್ಡಿ ಇದೆ, ಅದನ್ನು ಆ ಮುಖಾಂತರ ತೊಗೋಬೋದು. ಜೊತೆಗೆ ಪೋಸ್ಟ್ ಆಫೀಸ್ ಉಳಿತಾಯ ಖಾತೆಯ ಬಡ್ಡಿ ಏನಿದೆ ಈ ಒಂದು ಯೋಜನೆಯಲ್ಲಿ ಅಂತ ಹೇಳಿದ್ರೆ, 4% ಸುಕನ್ಯಾ ಮತ್ತು PPF ಹೊರತುಪಡಿಸಿ ಮಕ್ಕಳ ಹೆಸರಿನಲ್ಲಿ ತೆರೆಯಲಾದ ಸಣ್ಣ ಉಳಿತಾಯ ಯೋಜನೆಗಳು ಖಾತೆಗಳಲ್ಲಿ ಸಾಮಾನ್ಯ ಬಡ್ಡಿಯನ್ನು ಕೂಡ ಗಳಿಸ್ತವೆ. ನೋಡಿ, ಈ ಒಂದು ಯೋಜನೆಯಿಂದ ಸುಕನ್ಯಾ ಸಮೃದ್ಧಿ ಅಂತ ಹೇಳಿ ಕೂಡ ಒಂದು ಖಾತೆ ಓಪನ್ ಮಾಡ್ಬೋದು. ಅದ್ರ ಜೊತೆಗೆ PPF ಅನ್ನೋದು ಒಂದು ಬರುತ್ತೆ. ಎರಡೂ ಕೂಡ ಇದ್ರ ಜೊತೆಗೆ ನಮಗೆ ಸಿಗ್ತಾ ಇದೆ. ಎರಡೂ ಖಾತೆನೂ ಕೂಡ ನಾವು ಓಪನ್ ಮಾಡ್ಬೋದು. ಈ ಎರಡೂ ಕೂಡ ಅವರು ಪೋಷಕರು ಬದಲು ಅಜ್ಜಿಯರು ತೆರೆದರೆ ರಕ್ಷಕತ್ವ ವರ್ಗಾವಣೆಯನ್ನು ಮಾಡಬೇಕು. ಇಲ್ದಿದ್ರೆ ಅದನ್ನು ಕಾನೂನು ಪಾಲಕರಿಗೆ ಕೂಡ ವರ್ಗಾಯಿಸಲಾಗ್ತದೆ ಅಂತ ಹೇಳಿದ್ರೆ, ಇದು ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಈ ಒಂದು ಪೋಸ್ಟ್ ಆಫೀಸ್ ಉಳಿತಾಯ ಖಾತೆಯಲ್ಲಿ ನಮಗೆ ಸೇವಿಂಗ್ ಮಾಡೋದ್ರಲ್ಲಿ 4% ಸುಕನ್ಯಾ ಮತ್ತು PPF ಎರಡಕ್ಕೂ ಸಿಗ್ತಿದೆ. ಜೊತೆಗೆ 4% ಬಡ್ಡಿ ಸಿಗೋದ್ರ ಜೊತೆಗೆ ಈ ಒಂದು ಖಾತೆನ ಮಕ್ಕಳ ಹೆಸರಿನಲ್ಲಿ ಕೂಡ ತೆರೆಯಲಾಗ್ಬೋದು. ಒಂದು ಒಂದು ಸಣ್ಣ ಸ್ಮಾಲ್ ಅಮೌಂಟಾಗೂ ಕೂಡ ಅಕೌಂಟ್ನ ಓಪನ್ ಮಾಡ್ಬೋದು. ಅದ್ರ ಜೊತೆಗೆ ನಮಗೆ ಈ ಅಕೌಂಟ್ ಓಪನ್ ಮಾಡೋದ್ರಿಂದ ನಾವು ಬಡ್ಡಿ ಅಂದರೆ ಇಂಟ್ರೆಸ್ಟನ್ನು ಪಡ್ಕೊಳ್ತಾ ಇದ್ದೀವಿ. ಮತ್ತು sukanya samruddi ಅನ್ನೋದು ಏನು ಅಂತ ಹೇಳಿದ್ರೆ, ಇದು ಪೋಷಕರ ಬದಲು ಏನಾಗಿದೆ ಅಂದರೆ, ಇವಾಗ ಅಜ್ಜಿಯರು ಕೂಡ ತೆರೆದ್ರೆ ರಕ್ಷಕತ್ವ ವರ್ಗಾವಣೆಯನ್ನು ಕೂಡ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇಲ್ದಿದ್ರೆ ಅದನ್ನು ಕಾನೂನು ಪಾಲಕರಿಗೆ ನಾವು ವರ್ಗಾಯಿಸಬೇಕಾಗತ್ತೆ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಹೇಳಬೇಕಂದ್ರೆ ಸ್ನೇಹಿತರೆ, ಒಂದು ಉತ್ತಮವಾಗಿದೆ. ಈಗ ಅಜ್ಜಿಯರು ತೆರೆದ್ರೂ ಕೂಡ ನಮಗೆ ಇದು ಒಂದು ಯೋಜನೆ ಹೊಸದಾಗಿ ಬಂದಿರುವಂಥದ್ದು. ಮತ್ತು ಒಂದೇ ಕುಟುಂಬದಲ್ಲಿ ಎರಡಕ್ಕಿಂತ ಹೆಚ್ಚು ಖಾತೆಗಳಿದ್ದರೆ ಅವುಗಳನ್ನ ಮುಚ್ಚಬೇಕು. ಈ ಖಾತೆಯಲ್ಲಿ ಬಂದಿರುವಂತಹ ರೂಲ್ಸ್ ಅಂದರೆ ನಿಯಮಗಳೇನು ಅಂತ ಹೇಳಿದ್ರೆ, ಈ ನಿಯಮಗಳನ್ನೇ ಅದು ಉಲ್ಲಂಘನೆ ಮಾಡ್ತಾ ಇರೋದು. ಒಂದಕ್ಕಿಂತ ಹೆಚ್ಚು ಖಾತೆಗಳಿದ್ರೆ ಅದನ್ನ ಕ್ಲೋಸ್ ಮಾಡಬೇಕು. ಪ್ರಸ್ತುತ ಕೇಂದ್ರ sukanya samrudhhi ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಆಗಿದೆ ಅಂತ ಹೇಳಿದ್ರೆ, ಈಗ sukanya samrudhhi ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಆಗಿದ್ದು, ಮಾಸಿಕವಾಗಿ ಆದಾಯ ಯೋಜನೆಗೆ PPF, Kisan ವಿಕಾಸ ಪತ್ರ ಮುಂತಾದ ಹಲವು ಕೂಡ ಇದೆ. ಇವಾಗ ನಾವು PPFನ ನಾವು ಏನಕ್ಕೆ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ನಮಗೆ ಉಳಿತಾಯ ಖಾತೆಗೆ ಯೂಸ್ ಮಾಡ್ಬೋದಾಗುತ್ತೆ. sukanya samrudhhi ಹಿರಿಯರಿಗೆ ಯೂಸ್ ಮಾಡ್ಬೋದಾಗುತ್ತೆ. ಅದ್ರ ಜೊತೆ SSY ಯೋಜನೆಯು ಕೂಡ 8.20% ಅಷ್ಟು ಬಡ್ಡಿನ ಕೂಡ ನಮಗೆ ನೀಡ್ತಾ ಇದೆ. ಆದರೆ PPF ನಮಗೆ 7.10% ಬಡ್ಡಿನ ನೀಡ್ತಾ ಇದೆ. ಆದರೆ ಇದು ಎರಡಕ್ಕೆ ಮೂರಕ್ಕೆ ಹೋಲಿಸ್ಕೊಂಡು ಹೋಗ್ತಾ ಇದ್ರೆ ನೋಡಿದ್ರೆ, ಸುಕನ್ಯಾ ಸಮೃದ್ಧಿಯಲ್ಲಿ ನಮಗೆ 4% ಇದ್ದು, ಈ SSYಯಲ್ಲಿ 8.20% ಬಡ್ಡಿನ ನಾವು ಪಡ್ಕೊಳ್ತಾ ಇದ್ದೀವಿ. ಆದರೆ PPF ಅಲ್ಲಿ ನಾವು 7.10% ಬಡ್ಡಿನ ನಾವು ಪಡ್ಕೊಳ್ತಾ ಇದ್ದೀವಿ. ಹೆಚ್ಚು ಬಡ್ಡಿನ ಪಡ್ಕೊಳ್ತಾ ಇರೋದು SSY ಅನ್ನೋ ಒಂದು ಯೋಜನೆ ಬಗ್ಗೆ ಪಡ್ಕೊತಾ ಇದ್ದೀವಿ. ಬಟ್ ನಾನು ಇವತ್ತು ಇಲ್ಲಿ ಹೇಳ್ತಾ ಇರೋ ವಿಷಯ ಬಂದು sukanya samrudhhi ಮತ್ತು PPF ಬಗ್ಗೆ ಹೇಳ್ತಾ ಇದ್ದೀನಿ. ಸೊ PPF ಇಂದ ನಿಮಗೆ 7.10% ಬಡ್ಡಿನ ನೀವು ಪಡ್ಕೊಳ್ಬಹುದು. ನಿಮಗೇನಾದರೂ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ, ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ಕುಟುಂಬದಲ್ಲಿ ಯಾರು ಇದನ್ನು ಓಪನ್ ಮಾಡಬೇಕು, ಆಲ್ರೆಡಿ ಮಕ್ಕಳ ಹೆಸರಲ್ಲೂ ಕೂಡ ಓಪನ್ ಮಾಡಿರ್ತಾರೆ ಅಂತಾದರೂ, ಯಾರಾದರೂ ಅಜ್ಜಿಗಳೆಲ್ಲ ಇರ್ತಾರೆ ಅಂದರೆ ಅವ್ರ ಹೆಸರಲ್ಲೂ ಕೂಡ ಇದನ್ನು ಓಪನ್ ಮಾಡ್ಬೋದು. ಆದರೆ ನಿಮ್ಮ ಫ್ಯಾಮಿಲಿ ರೋಲಲ್ಲಿ ಏನಾದರೂ ಅವ್ರ ಹೆಸರು ಆಲ್ರೆಡಿ ಇದೆ ಅಂತ ಹೇಳಿದ್ರೆ, ಆ ಅಕೌಂಟ್ನ ಕ್ಲೋಸ್ ಮಾಡಿ ಹೊಸ ಅಕೌಂಟ್ನ ಮುಂದುವರಿಸ್ಬೋದಾಗುತ್ತೆ. ಆಗ ನೀವು ಬಡ್ಡಿನ ಕೂಡ ನೀವು ಪಡ್ಕೊಬಹುದು. ಇದೊಂದು ಅತ್ಯುತ್ತಮವಾದ ಒಂದು ಯೋಜನೆಯಾಗಿದೆ. ಇದನ್ನು ಹಲವಾರು ಪ್ರಯೋಜನಗಳು ಕೂಡ ಇದೆ. ಎಲ್ಲರೂ ಇದನ್ನು ಉಪಯೋಗ ಪಡಿಸ್ಕೊಳ್ಬಹುದು. ಮತ್ತು ಈ ಒಂದು ಯೋಜನೆ ತುಂಬ ಸಹಾಯಕವಾಗಿದೆ. ಮುಂದಿನ ಇದಕ್ಕೆ ಕೂಡ ನಮಗೆ ಮುಂದಿನ ಜೀವನಕ್ಕೆ ಕೂಡ ಹೆಲ್ಪ್ ಆಗುತ್ತೆ PPF ಒಂದು ಯೋಜನೆ. Thanks for watching. ಹೆಚ್ಚಿನ ಮಾಹಿತಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ಬರೋ ಒಂದು ಅಪ್ಡೇಟೆಡ್ ವೀಡಿಯೋಸ್ಗಳನ್ನ ನೀವು ತಿಳ್ಕೊಳ್ಬಹುದು. ಧನ್ಯವಾದಗಳು.